ಗ್ರೂಪಿಗೆ ಹಾಕ್ಬೇಕು.
ಘೋಷಣೆಗೆ ಹೋಗಿ ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಹಾ ಸರಿ, ಒಂದು ಬೈಟ್ ಕೊಡಿ ಪಟ್ ಅಂತ ಇಟ್ಕೊಳ್ಳಿ ನಮ್ಗೆ.
ಹಲೋ, ನಾವು ಅಲ್ಲಿ ನಿಂತಿರೋ ಗೇಟ್ ಹತ್ರ ನಿಂತಿರೋ, ಯಾರಿಗೂ ಗೊತ್ತಿಲ್ಲ.
ಹಾ ಹಾ, ಮಾತಾಡಿ, ನೀವು ಮಾತಾಡಿ.
ಕಾರ್ ಒಂಚೂರು ಮುಂದೆ ಬರ.
ಹತ್ರ ಬನ್ನಿ, ಮತ್ತೆ ನಿಂತ್ಕೊಳ್ಳಲ್ಲ ಮಾಡ್ರಿ. ಕಾರ್ ಸೈಡಿಗೆ ಹಾಕಿ ಅದೊಂದು
ಒಂದ್ ಐದು ನಿಮಿಷ ಇರ್ಲಿ ಬರೋಣ. ಹಾಯ್ ಹಾಯ್, ಒಂದ್ ಹತ್ತು ನಿಮಿಷ ಇರ್ಲಿ.
ಮಾತಾಡಿ ಇವರೇ.
ಇಲ್ಲೇ ಮಾತಾಡಿ ಅಣ್ಣ.
ಈ ದಿನ ನಮ್ಮ ಸೋಮವಾರಪೇಟೆ ತಾಲೂಕು ಒಂದು ದಿನ ಬಂದನ್ನು ಕರೆಯಲಾಗಿದೆ.
ಆಫ್ ಮಾಡಿ ಲೈವ್ ಸರ್.
ನಮ್ಮ ಇವತ್ತು ನಮ್ಮ ಹಂಡ್ಲಿ ಪಂಚಾಯಿತಿ ಇಲ್ಲಿ ನಮ್ಮ ಬೆಳೆಗಾರ ಸಂಘದಿಂದ ಮತ್ತೆಲ್ಲ ಸಾರ್ವಜನಿಕರ ಒತ್ತಾಸೆಯಿಂದ ಬಂದು ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಈ ಸಹಕಾರ ಯಾವತ್ತೂ ಇರಲಿ ಮತ್ತು ಈ ದಿನದ ಬಂದು ಪೂರ್ಣಾವಧಿಯಲ್ಲಿ ಯಶಸ್ವಿಯಾಗಿದೆ.
ಇರೋಣ ಇರೋಣ, ಒಂದು ಐದು ನಿಮಿಷ ನಿಲ್ಸಿರೋ ಹೋಗ್ಲಿ.
ಯಾಕೆಂದ್ರೆ ಇವತ್ತು ಒಂದು ರೈತರಿಗೆ ತೊಂದರೆ ಆಗಿರೋದ್ರಿಂದ ಎಲ್ಲ ಸಾರ್ವಜನಿಕರು ಇವತ್ತು ಸಹಕಾರ ಕೊಟ್ಟು ಈ ಬಂಧುವನ್ನ ಯಶಸ್ವಿಗೊಳಿಸಿದ್ದಾರೆ.
ನಿಂತ ನಿಂತ್ಕಡೆ ಬಿಡು ಒಂದು ಐದು ನಿಮಿಷ. ಆಪಡ ಆಪಡ
ಯಾಕೆಂದ್ರೆ ಇವತ್ತು ರೈತ ಇದ್ರೆ ಪ್ರತಿಯೊಬ್ಬ ಮನುಷ್ಯನ ಜೀವನ ಮಾಡಕ್ಕೆ ಅವಕಾಶ ಇದೆ. ರೈತನೇ ಇಲ್ಲ ಅಂದ್ರೆ ಜೀವನವೇ ಸರ್ವನಾಶ ಆಗ್ತದೆ. ಆದ್ರಿಂದ ಇವತ್ತು ರೈತರಿಗೆ ಒಂದು ಬೆಂಬಲ ಸಿಗ್ಬೇಕು ಅಂತ ನಮ್ಮ ಈ ಬಂದಿನ ಒಂದು ಕರೆಯನ್ನು ಮೇಲ್ಮಟ್ಟಕ್ಕೆ ಕಳಿಸಬೇಕಾಗಿ ಕೇಳುತ್ತಾ ನನಗೆ ಒಂದೆರಡು ಅವಕಾಶ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು.
ಹಳ್ಳಿ ಬೆಳೆಗಾರರ ಸಂಘದ ವತಿಯಿಂದ ಇಂದು ರೈತರಿಗೆ ಆಗಿರಂತಹ ಸಂಕಷ್ಟದ ಸಮಯದಲ್ಲಿ ಅವರ ಜೊತೆಗೆ ನಾವು ಇರ್ತೀವಿ ಅಂತ ಬೆಳೆಗಾರರ ಸಂಘದವರು ಮತ್ತು ಎಲ್ಲಾ ಸಂಘ ಸಂಸ್ಥೆಗಳು ಮತ್ತು ಹಳ್ಳಿಯ ಭಾಗದ ರೈತ ಸಂಘಟನೆಗಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಒಗ್ಗಟ್ಟಿನಿಂದ ಇವತ್ತು ಈ ಒಂದು ಬಂದ್ಗೆ ಕರೆ ಕೊಟ್ಟಿರೋದನ್ನ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿಶತ ಅದನ್ನ ಕ್ಲೋಸ್ ಮಾಡೋದರ ಮುಖಾಂತರ ಈ ಒಂದು ಬಂದ್ಗೆ ಸಹಕಾರ ನೀಡಿರುತ್ತಾರೆ. ಈ ಒಂದು ಸಹಕಾರ ನೀಡಿರುವುದನ್ನ ಮೇಲ್ವರ್ಗ ಮೇಲ್ಮಟ್ಟಕ್ಕೆ ತಲುಪಿಸುವುದರ ಮುಖಾಂತರ ಹಂಡ್ಲಿ ಪಂಚಾಯಿತಿ ಮತ್ತು ಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಕೂಡ ರೈತರ ಪರವಾಗಿ ನಾವು ಹೋರಾಟಕ್ಕೆ ನಾವು ಕೈ ಜೋಡಿಸಿದ್ವಿ ಅನ್ನೋದನ್ನ ಇವತ್ತು ನಾವು ತಿಳಿಸ್ಕೊಟ್ಟಿದ್ದೇವೆ. ಮುಂದೆ ರೈತರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆದರೂ ಕೂಡ ರೈತರ ಪರವಾಗಿ ನಾವು ಹೋರಾಟ ಮಾಡೋದ್ರ ಜೊತೆಗೆ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುವ ಕೆಲಸವನ್ನ ಮಾಡ್ಲಿಕ್ಕೆ ಬೆಳೆಗಾರರ ಸಂಘ ಆಗಿರ್ಬೋದು.
ಎಲ್ಲಾ ಸಂಘಟನೆಗಳು ಕೂಡ ಸಿದ್ಧವಾಗಿದೆ ಅನ್ನೋದನ್ನ ಇವತ್ತು ನಾವು ಮನದಟ್ಟು ಮಾಡ್ಕೊಂಡಿದೀವಿ.
ಹೋಗೋ ಎಲ್ಲ ಕೊಡ್ಲಿ ಬಿಡ, ಎಲ್ಲಿ ಹೋಗ್ಬೇಡಿ.
ಮತ್ತೆ ಮುಂದಿನ ದಿನಗಳಲ್ಲಿ ಈ ಒಂದು ರೈತರಿಗೆ ಬೆಂಬಲ ಮತ್ತೆ ರೈತರನ್ನ ಉಳಿವಿಗೆ ಸಹಕಾರ ನೀಡಲಿಲ್ಲ ಅಂತ ಅಂದ್ರೆ ನಾವು ಇನ್ನಷ್ಟು ಉಗ್ರವಾದಂತ ಹೋರಾಟನ ಮಾಡ್ಲಿಕ್ಕೆ ಕರೆ ಕೊಡುವುದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ಎಲ್ಲಾ ಸಮಾಜದ ಎಲ್ಲಾ ಬಾಂಧವರು ಕೂಡ ಈ ಒಂದು ಸಂಘಟನೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಇದಕ್ಕೆ ಯಶಸ್ಸಿಗೆ ಕಾರಣಕರ್ತರಾಗಬೇಕೆಂದು ಕೇಳ್ಕೊತೇವೆ. ಮತ್ತು ಈ ಒಂದು ಭಾಗದಲ್ಲಿ ಈ ಒಂದು ಬಂದ್ಗೆ ಸಹಕಾರ ನೀಡಿದಂತಹ ಎಲ್ಲಾ ವರ್ತಕರಿಗೂ ಮತ್ತು ಎಲ್ಲಾ ಎಲ್ಲಾ ವರ್ಗದವರಿಗೂ ಕೂಡ ನಮ್ಮ ಒಂದು ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತಾಡಿ, ಯಾರು ಮಾತಾಡಿ.
ನಮ್ಮ ಸೋಮವಾರಪೇಟೆ ಇವತ್ತು ತಾಲೂಕ್ ಲೆವೆಲಲ್ಲಿ ಈ ಸಿ ಎನ್ ಡಿ ಲ್ಯಾಂಡ್ ಬಗ್ಗೆ, ಇಡೀ ನಮ್ಮ ರೈತರ ಬಗ್ಗೆ ಎಲ್ಲ ಸ್ವಲ್ಪ ಕಾಳಜಿ ವಹಿಸಿ, ಹೆಂಗೆ ನಮ್ಮ ಹೋರಾಟಗಾರರು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲ ಹೋರಾಟ ಮಾಡಿದ್ರೆ ಹಾಗೆ ಅದೇ ಅದಾಗೆ ನಮ್ಮ ಹಂಡ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲೂ ನಾವೆಲ್ಲ ಸೇರಿ ನಮ್ಮ ಹಂಡ್ಲಿ ಬೆಳೆಗಾರ ಸಂಘದಿಂದ ಒಂದು ಮಾಡಬೇಕು ಅಂತ ಎಲ್ಲ ಅನ್ಕೊಂಡಾಗ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ಯಶಸ್ವಿ ನಮ್ಮ ಸರ್ಕಾರದ ಸರ್ಕಾರದ ಲೆವೆಲ್ಗೆ ಮುಟ್ಲಿ ಅಂತ ಹೇಳ್ತಾ, ಆ, ಎಲ್ಲರೂ ಸ- ಇದು ಸಹಕಾರ ಕೊಟ್ಟವ್ರಿಗೆ ನಮ್ಮ ಧನ್ಯವಾದ ಹೇಳ್ತಾ.
ಎಲ್ಲ ಕೊಡ್ಲಿಪೇಟೆಗೆ ಹೋಗ್ಬೇಕು, ಎಲ್ಲ ಕೊಡ್ಲಿಪೇಟೆ ಬನ್ನಿ ಇಲ್ಲಿರೋರೆಲ್ಲ.
ಬೇಡ ಬೇಡ, ವಂದನಾರ್ಪಣೆ ಮಾಡಂಗಿಲ್ಲ. ಆರು ಗಂಟೆವರೆಗೆ.